ಶಂಕರಾಚಾರ್ಯರ ವಿಷಯಕ್ಕೆ ಬಂದಾಗ ಶಂಕರಾಚಾರ್ಯರು ಕೂಡ ತಾಯಿಗೆ ಎಷ್ಟು ಗೌರವ ಕೊಟ್ರು. ಒಬ್ಬೇ ಒಬ್ಬ ಮಗ ಸನ್ಯಾಸಿ ಆಗ್ಬೇಕೇನೋ ಅಪೇಕ್ಷೆ, ಆದ್ರೆ ತಾಯಿ ಒಪ್ಪಿಗಿಲ್ಲ. ಅವರೊಂದು ಉಪಾಯ ಮಾಡಿ, ಏನಪ್ಪ ನದಿ ಒಳಗೆ ಬಟ್ಟಿ ತೊಳೆಯಕ್ ತಾಯಿ ಹೋಗ್ಯಾಳ, ಈಸ್ ಹೊಡಿಯೋಣ ಅಂತ ಇವ್ರು ನೀರಾಗಿಳದಾರ. ಅಲ್ಲೇ ಒಂದು ಉಪಾಯ ಹೊಳೆದು ಮೊಸಳಿ ಕಾಲ್ ಹಿಡ್ದದ ಅನ್ನೋದೊಂದು ನೆವ ಮಾಡಿ ಚೀರಾಡ್ದಾಗ ಕೂಗಾಡಿದಾಗ ತಾಯಿ ಆತಂಕಕ್ಕೊಳಗಾದ್ಲು. ನನ್ನ ಮಗನ್ ಯಾರು ಬದುಕಿಸ್ಕೊಡ್ರಿ ಅಂತ ಹೇಳಿ ಅತ್ತಿತ್ತ ನೋಡಿದ್ರೆ ಯಾರಿಲ್ಲ. ಶಂಕರಾಚಾರ್ಯರು ಹೇಳಿದ್ರಂತ, ಅವ್ವ ನೋಡು ಮೊಸಳಿ ಕಾಲ್ ಹಿಡ್ದದಲ್ಲ, ಅದು ಹೇಳಾಕತ್ತದ, ನನ್ನನ್ನ ಸನ್ಯಾಸಿ ಆಗಾಕ್ ನೀವ್ ಒಪ್ಪಿಗೆ ಕೊಟ್ರೆ ಬಿಡ್ತದಂತ ಅಂತ ಹೇಳಿದ್ರೆ ಆ ಗಾಬರಿ ಒಳಗ ಮತ್ತೊಂದು ವಿಚಾರ ಮಾಡ್ಲಾರ್ದೆ, ಆಗ್ಲಿ ನನ್ನ ಮಗ ಬದುಕಿದ್ರೆ ಸಾಕು, ಸನ್ಯಾಸಿನೇ ಆಗೋಲ್ನಕ ಅಂತ ಹೇಳಿ ಒಪ್ಪಿಗೆ ಕೊಟ್ಟ ಮೇಲೆ ನಗನಗತ ಶಂಕರಾಚಾರ್ಯರ ಮ್ಯಾಲೆ ಬರ್ತಾರ. ಯಾಕೋ ಮಾರಾಯ ಮೊಸಳಿ ಹಿಡ್ದದಂತ ನನ್ನ ಗಾಬರಿ ಮಾಡಿದಿ, ನಗತ ಮ್ಯಾಲ್ ಬರ್ತೀಯಲ್ಲ ಅಂದ್ರೆ, ಏನ್ ಮಸಳಿಲ್ಲ ಏನಿಲ್ಲ, ಸುಮ್ನೆ ನನಗ ಸನ್ಯಾಸಿ ಆಗಕ್ ಒಪ್ಪಿಗೆ ಕೊಡು ಅನ್ನೋದಕ್ ಹಂಗ್ ಮಾಡಿದೆ ಅಂದಾಗ ತಾಯಿ ಕಣ್ಣೀರ್ ಹಾಕಿ ಆ ಮಗನ್ ಮುಂದ ಏನಪ್ಪಾ ಹಿಂಗ್ ಮಾಡಿದಿ ಅನ್ನುವಾಗ ಆಗ ಶಂಕರಾಚಾರ್ಯರು ಹೇಳ್ತಾರಂತ, ಅವ್ವ ಏನ್ ಆತಂಕ ಮಾಡಿಕೋಬೇಡ, ಇರೋ ಒಂದು ಜನ್ಮವನ್ನೇ ಉದ್ಧಾರ ಮಾಡಿಕೊಳ್ಬೇಕು ಅನ್ನೋದ ನನ್ನ ಅಪೇಕ್ಷಾ, ನನಗೆ ಈ ಸನ್ಯಾಸ ಮಾರ್ಗದೊಳಗೆ ನಡೆಯಕ್ ಅವಕಾಶ ಕೊಡು ಅಂದಾಗ, ಆಗ್ಲಿ ಮಗನ ನಿನಗ ನಾ ಒಪ್ಪಿಗೆ ಕೊಟ್ಟಿನಿ, ನಂದೊಂದು ಮಾತಿಗೆ ನೀ ಒಪ್ಪಿಗೆ ಕೊಡ್ಬೇಕು ಅಂತಾಳ. ಏನ್ಯವ್ವ ಅಂತಂದ್ರೆ, ನೋಡು ನಾ ನೆನೆಸಿದಾಗ ನೀ ಬರ್ಬೇಕು, ಮತ್ತ ಕೊನೆಗೆ ಜೀವ ಬಿಟ್ಟಾಗ ಜೀವ ಬಿಡುವಾಗ ನೀನ್ ಇರ್ಬೇಕು, ನೀನ ನನ್ನ ಎಲ್ಲ ಕರ್ಮಾದಿಗಳನ್ನ ಮಾಡ್ಬೇಕು ಅಂತಂದಾಗ ಅದಕ್ಕೆ ಭಾಷೆಯನ್ನ ಶಂಕರಾಚಾರ್ಯರು ಕೊಟ್ರು ಅಂತ ಬರ್ತದೆ. ಮುಂದೆ ತಾಯಿ ನೆನೆಸಿದಾಗ ಬರಾಕ ಆಗ್ಲಿಲ್ಲ ಅಂದ್ರೂ ಕೂಡ ಅವ್ರೇನಪ್ಪಾ ಅಂತಂದ್ರೆ ತಾಯಿಯನ್ನ ನೆನೆಸ್ಕೋತ ಇರ್ತಿದ್ರು. ತಾಯಿ ನೆನೆಸಿದ್ರೆ ಅವ್ರಿಗೆ ಗುರ್ತಾಗ್ತಿತ್ತು ಅನ್ನೋ ಸಂದರ್ಭ. ಅವ್ರೊಮ್ಮೆ ನೀರ್ ತುಂಬಾಕ ನದಿಗೆ ಹೋಗ್ಬೇಕಾಗಿತ್ತಂತ, ಚೂರ್ಣ ನದಿಗೆ. ಅವಾಗ ವಯಸ್ಸಾದ ನಾನು ನದಿ ಮಠ ನಡ್ಕೊಂಡು ಹೋಗಿ ಕೊಡ ತುಂಬ್ಕೊಂಡು ಬರುವುದು ಬಹಳ ವಜ್ಜಿ, ಇಂಥ ಸಮಯದೊಳಗ ಮಗ ಜೊತೆಗಿದ್ರೆ ಎಷ್ಟು ಸಹಾಯ ಆಕ್ಕಿತ್ತಲ್ಲ ಅಂತ ತಾಯಿ ನೆನೆಸಿದ್ಲಂತ. ಅವಾಗ ನೆನೆಸ್ಕೋತ ಕಟ್ಟಿ ಮ್ಯಾಗ ಕುಂತ್ಲು ಕೊಡ ಮಗ್ಲಿಟ್ಕೊಂಡು, ನದಿ ಮಠ ಹೆಂಗ್ ಹೋಗ್ಲಿಪ್ಪ ದೇವ್ರ ಅಂತ ಹೇಳಿ. ಆಗ ಶಂಕರಾಚಾರ್ಯರಿಗೆ ಗುರ್ತಾತು, ಹಿಮಾಲಯದಾಗಿದ್ದಂತಹ ಶಂಕರಾಚಾರ್ಯರಿಗೆ. ಅವಾಗ ತಾಯಿ ನೆನ್ಸಾಕತ್ತಾಳ ಅಂತ ನೆನೆಸ್ಕೊಂಡು ಅವರು ದೇವರನ್ನ ಪ್ರಾರ್ಥನೆ ಮಾಡಿದ್ರಂತ, ದೇವ್ರೇ ನಾನು ಸಮಾಜಕ್ಕಾಗಿ ನನ್ನ ಜೀವನವನ್ನು ಮುಡುಪಾಗಿಟ್ಟೀನಿ, ನನ್ನ ಆತ್ಮ ಕಲ್ಯಾಣ ಸಮಾಜ ಕಲ್ಯಾಣವೇ ನನ್ನ ಗುರಿ, ಆದ್ರೆ ನನಗಾಗಿ ನೀನೊಂದನ್ನ ಮಾಡು, ನನ್ನ ತಾಯಿ ನನ್ನ ನೆನೆಸ್ಕೊಳ್ತಾ ಇದ್ದಾಳೆ, ಮುಪ್ಪಾವಸ್ಥೆ ಒಳಗಿರುವಂತ ತಾಯಿ ನೀರ್ ತರಕ ನದಿಗೆ ಹೋಗ್ಲಿಕ್ಕೂ ಆಯಾಸವಲ್ಲ ಅಂತ ಅನ್ನೋ ಸಮಯ ಬಂದದ, ನದಿಯನ್ನ ದಿಕ್ಕು ಬದಲಿ ಮಾಡಿ ಮನಿ ಮುಂದೆ ಹರಿಸಿದ್ರೆ ತಾಯಿಗೆ ಒಂದಿಟ್ಟು ಅನುಕೂಲ ಆಗ್ತದಂತ ಬೇಡಿದ್ರೆ ಚೂರ್ಣ ನದಿ ದಿಕ್ಕು ಬದಲಿ ಮಾಡಿ ಅವ್ರ ಮನಿ ಮುಂದನ ಹರಿಯಾಕತ್ತಂತ. ತಾಯಿ ಪಾದಕ್ಕೆ ನೀರ್ ಸೋಕಿದಾಗ ಅವರಿಗೆ ಅರಿವಿಗೆ ಬಂತು, ಅಲ್ಲ ನದಿನೇ ನನ್ನ ಬಾಗಿಲಿಗೆ ಬಂತಲ್ಲ ಶಂಕರ, ನೆನೆಸಿಗುದೊಳೆ ಎಂಥ ಸಹಾಯ ಮಾಡಿದಲ್ಲ ಅಂತಂದಿದ್ರಂತೆ. ಇನ್ನು ಅವ್ರ ದೇಹ ಬಿಡುವಾಗ ದೇಹ ಬಿಡುವಾಗ ಮಗನ ನೆನೆಸ್ಕೋತೇ ಇದ್ರು. ಆಗ ಶಂಕರಾಚಾರ್ಯರು ಎಲ್ಲಿದ್ರೋ ಏನೋ ಧಾವಿಸಿ ಬರ್ತಾರ ತಾಯಿಯ ಕಡೆಗೆ. ಜನ ಎಲ್ಲ ಪಾದಕ್ಕೆ ನೀರ್ ಕೊಟ್ಟು ಒಳಗ್ ಕರೀತಾರ, ತಾಯಿ ಮುಖ ನೋಡ್ತಾರ, ಕೊನೆಯ ಹಂತಕ್ಕೆ ಬಂದು ತಲುಪಿರ್ತದ, ಇನ್ನೇನು ಜೀವ ಬಿಡೋದು ಕೆಲ ಕ್ಷಣ. ಆಗ ತಾಯಿಯ ತಲೆಗೆಲ್ಲ ಕೈಯಾಡಿಸಿ ಮುಖ ನೋಡಿ ಮಾತಾಡಿಸಿ ಆಗ ಗುರ್ತು ಹಿಡಿದಂತ ಸಂದರ್ಭ ಕೇವಲ ಶಂಕರ ಅಂತ ಮಗನ್ನೇ ನೆನೆಸ್ಕೋತ ಆ ಜೀವ ಹಿಡ್ಕೊಂಡು ಕೂತಿರ್ತಕ್ಕಂಥ ತಾಯಿಯ ಕಿವಿ ಒಳಗ ಕೊನೆಯ ಮಂತ್ರವನ್ನ ಹೇಳಿ, ಅವ್ವ ನಾ ಬಂದಿದ್ದೀನಿ, ನಿನ್ನ ಇಚ್ಛೆಯನ್ನ ನಾನು ಈಡೇರಿಸ್ಲಿಕ್ಕೆ ಬಂದಿದ್ದೀನಿ, ನನ್ನ ಕರ್ತವ್ಯನ ಮಾಡ್ತೀನವ ಅಂತ ಹೇಳಿ ನೀನು ಶಾಂತವಾಗಿ ದೇಹ ಬಿಡು ಅಂತ ಕೇಳಿಕೊಂಡಾಗ ತಾಯಿ ದೇಹ ಬಿಟ್ಲು ಅನ್ನುವಂತ ಸಂದರ್ಭ. ಆಗ ತಾಯಿ ಅಂತ್ಯ ಸಂಸ್ಕಾರ ನಾನೇ ಮಾಡ್ತೇನೆ ಅಂತ ಅಂದುಕೂಡ್ಲೆ ಸಮಾಜ ಎಲ್ಲ ವಿರೋಧ ಮಾಡ್ತದಂತ ಶಂಕರಾಚಾರ್ಯರಿಗೆ. ಸನ್ಯಾಸಿಯಾಗಿ ನೀನು ತಾಯಿ ಅಂತ್ಯ ಸಂಸ್ಕಾರ ಏನ್ ಮಾಡೋದು, ಇದು ಧರ್ಮ ವಿರುದ್ಧ ಅಂತ ಜನ ಎಲ್ಲ ಅಂದ್ರು, ಶಾಸ್ತ್ರ ವಿರುದ್ಧ ಅಂತ ಜನ ಅಂದ್ರು, ಇದನ್ನ ನಾವು ಒಪ್ಪೋದಿಲ್ಲ ಅಂದ್ರು. ಆಗಲೂ ಶಂಕರಾಚಾರ್ಯರು ಯಾವ ಶಾಸ್ತ್ರದೊಳಗೆ ಏನ್ ಹೇಳಿದ್ರೇನು, ನಾ ಮಾಡೋ ಕರ್ತವ್ಯವನ್ನ ನಾ ಮಾಡ್ತೇನೆ, ತಾಯಿ ದೇವರಿಗೆ ನಾನು ಮಾತು ಕೊಟ್ಟಿದ್ದೇನೆ, ಅದನ್ನ ನಾನ್ ನಡೆಸ್ಕೊಡ್ತೀನಿ, ತಾಯಿಯನ್ನ ತಾಯಿ ಅನ್ನೋದ್ರಿಂದ ನನ್ನ ಸನ್ಯಾಸಕ್ಕೆ ಯಾವ ಭಂಗ ಬರ್ತದಪ್ಪ, ಇದು ಯಾವ ಶಾಸ್ತ್ರ ಹೇಳಿದ, ತಾಯಿ ಅಂತ್ಯ ಸಂಸ್ಕಾರ ಮಾಡಿದ್ರೆ ನನ್ನ ಸನ್ಯಾಸ ಕೆಡುವಂತ ಸಂದರ್ಭ ಬರ್ತದಂತ ಯಾರು ಹೇಳೋರವ್ರು ಅಂತ ವಾದ ಮಾಡಿ ಶಂಕರಾಚಾರ್ಯರು ತಾಯಿ ಅಂತ್ಯ ಸಂಸ್ಕಾರವನ್ನ ತಾವೇ ನೆರವೇರಿಸಿಕೊಡ್ಲಿಕ್ಕೆ ಹೋಗ್ತಾರೆ. ಆಗ ಸಮಾಜ ಹಿಂಗಾದ್ರೆ ನಿಮ್ಮನ್ನ ನಾವು ಬಹಿಷ್ಕಾರ ಹಾಕ್ತೀವಿ, ನಾವ್ ಯಾರು ಅಂತ್ಯ ಸಂಸ್ಕಾರಕ್ಕೆ ಬರುವುದಿಲ್ಲ ಅಂತಂದಾಗ, ಬಹಿಷ್ಕಾರ ನೀವೇನ್ ಹಾಕುವುದದೆ, ನಾನ ನಿಮ್ಮನ್ನೆಲ್ಲ ತೊರೆದು ಸನ್ಯಾಸಿ ಆದ ಮೇಲೆ ಬಹಿಷ್ಕಾರದ ಪ್ರಶ್ನೆನೇ ಇಲ್ಲ, ಬರೋರು ಬರ್ರಿ ಬಿಡೋರು ಬಿಡ್ರಿ ಅಂತ ಹೇಳಿ ತಾವೇ ಸ್ವತಃ ತಾಯಿಯ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರ ಅನ್ನುವಂತಹದ್ದು. ಅಷ್ಟ ಅಲ್ಲದನ ತಾಯಿಗೆ ಮಗನಾಗಿ ಮಾಡಬೇಕಾದ ಪಿಂಡದಾನ ಕಾರ್ಯವನ್ನೂ ಮಾಡಿ ತಾಯಿಯ ಆತ್ಮಶಾಂತಿಯನ್ನ ಕೋರ್ತಾರ ಅನ್ನುವಂಥದ್ದನ್ನು ನಾವು ನೋಡ್ತೇವೆ.